ನಮಸ್ತೆ. ನಮ್ಮ ಸಮಾಜದೊಳಗೆ ಆದಿ ಅನಾದಿ ಕಾಲದಿಂದಲೂ ದೇವರನ್ನು ನಂಬಿ ಪೂಜೆ ಮಾಡ್ಕೋತಾ ಬಂದೀವಿ ನಾವು. ಈ ಸಮಾಜದೊಳಗೇನೆ ದೇವರನ್ನು ನಂಬಿದಷ್ಟೇ ದೇವರನ್ನು ಖಂಡಿಸೋರು ಕೂಡ ವಿರೋಧಿಸೋರು ಕೂಡ ಇದ್ದಾರೆ. ಅವರನ್ನು ಏನಂತೀವಿ? ನಂಬಿದವರನ್ನು ಆಸ್ತಿಕರು ಅಂತೀವಿ, ನಂಬದೇ ಇರೋರನ್ನು ನಾಸ್ತಿಕರು ಅಂತೀವಿ. ದೇವರೇ ಕೊಟ್ಟಂಥ ದೇಹ, ದೇವರೇ ಕೊಟ್ಟಂಥ ಗಾಳಿ, ನೀರು, ಬೆಳಕು ಎಲ್ಲವನ್ನು ಅನುಭವಿಸ್ತಾ ಈ ಭೂಮಿ ಮೇಲೆ ಆರೋಗ್ಯವಾಗಿ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯವಾದಂಥ ಅಥವಾ ಸಾಧ್ಯವಾಗಿಸಿದಂಥ ಶಕ್ತಿ ಯಾವುದು ಅಂತ ನಾವು ಮರೆತು ಬಿಡ್ತೀವಿ ಕ್ಷಣಕಾಲ, ಯಾಕೋ ಗೊತ್ತಿಲ್ಲ. ಆದರೂ ಕೂಡ ನಂಬಿಸೋಕಂತಲೇ ಕಣ್ಣಿಗೆ ಕಾಣದ ದೇವರನ್ನ ನೆನೆಯೋದು ಬೇಡ, ನಾವು ನಂಬೋದು ಬೇಡ. ಓಕೆ, ಕೆಲವೊಬ್ರು ನಂಬಲ್ಲ. ನಾವು ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲದರಲ್ಲೂ ದೇವರನ್ನು ಕಂಡು ಬದುಕಿದವರು ಭಾರತೀಯರು. ಆದರೂ ಕೂಡ ಇದೇ ಭೂಮಿ ಮೇಲೆ ನಮ್ಮ ನಿಮ್ಮಂತೆ ಮನುಷ್ಯರಾಗಿಯೇ ಹುಟ್ಟಿ ಮಾನವ ಕುಲವನ್ನು ಉದ್ಧಾರ ಮಾಡಿದಂಥ ಕೆಲವಷ್ಟು ಶಕ್ತಿಗಳಿದ್ದಾವೆ. ಮರೆಯಾಗಿ ಹೋಗಿದ್ದಾವೆ ಅವು, ಕಾಲಗರ್ಭದೊಳಗೆ ಅಡಗಿ ಹೋಗಿದ್ದಾವೆ. ಆದರೂ ಕೂಡ ಆ ಶಕ್ತಿಗಳ ನೆನಪನ್ನು ನಾವು ಮಾಡ್ಕೋಬೇಕಾಗ್ತದೆ ಈ ಪ್ರಸ್ತುತ ಕಾಲದೊಳಗೆ. ಮಾಡ್ಕೋತಾನೆ ಅವರ ಹೇಳಿಕೊಟ್ಟಂಥ ಸಂದೇಶಗಳ ಪ್ರಕಾರನೇ ನಡೆದಾಗ ಬದುಕು ಸ್ವಲ್ಪ ನೆಮ್ಮದಿಯಿಂದ ಇರಬಹುದೇನೋ. ಅದಕ್ಕೋಸ್ಕರ ಹಿರಿಯರು ಏನು ಮಾಡ್ಯಾರ, ಒಂದಷ್ಟು ದೇವತೆಗಳ ಹೆಸರುಗಳನ್ನು ನಮಗೆ ಕೊಟ್ಟಾರ, ಅವರು ಬರೆದಿಟ್ಟಾರ. ಅವರು ಅವು ಇದ್ದಾವೋ ಇಲ್ಲವೋ ಅದು ಬೇಡ ವಿಮರ್ಶೆ ಮಾಡೋದು ಈಗ ನಾವು. ಆ ದೇವತೆಗಳು ಯಾರು, ಅವರ ಅವರ ರೂಪವನ್ನು ಕಣ್ಣೆದುರಿಟ್ಕೊಂಡು ನಾವು ಧ್ಯಾನ ಮಾಡ್ತಾಯಿದ್ರೆ ಮನಸ್ಸಿಗೆ ಏನೋ ಕೊಂಚ ನೆಮ್ಮದಿ ಅನ್ನೋದು ನಂಬಿಕೆ. ದೇವರು ಸರ್ವಶಕ್ತ, ಸರ್ವಾಂತರ್ಯಾಮಿ, ಎಲ್ಲೆಲ್ಲೂ ದೇವರಿದ್ದಾನ ಅನ್ನೋದಂತೂ ಎಲ್ಲರೂ ನಂಬ್ತೀವಿ ಭಾರತೀಯರು. ಮುಕ್ಕೋಟಿ ದೇವತೆಗಳನ್ನು ಹುಟ್ಟು ಹಾಕ್ಕೊಂಡು ಚಟಪಡಿಸೋದ್ರ ಬದಲಿ ಒಂದಷ್ಟು ದೇವತೆಗಳನ್ನು ಇಲ್ಲಿ ವರ್ಗೀಕರಣ ಮಾಡಿ ಕೊಟ್ಟಾರ. ಯಾರು ಯಾರು ದೇವತೆಗಳನ್ನು ನಾವು ನಂಬಿ ಪೂಜೆ ಮಾಡಬೇಕು ನೋಡ್ರಿ. ಧನ್ಯತಾ ಭಾವದಿಂದ, ಬಲಿತ ಭಾವದಿಂದ, ಮುಕ್ತ ಭಾವದಿಂದ ದೇವರನ್ನು, ಓ ತಂದೆ ನಾನು ನಿನ್ನ ಕಂದ, ನೀನೇ ನನ್ನ ರಕ್ಷಕ ಅನ್ನುವಂಥ ವಿನೀತ ಭಾವದಿಂದ ಇವರನ್ನು ಬೇಡ್ಕೋಬೇಕು. ಒಂದು ಏಳು ಜನ ಇದ್ದಾರೆ ಇವರು. ಶ್ರೀರಾಮಚಂದ್ರ, ಶ್ರೀಕೃಷ್ಣ, ಶಿವ, ಗಣೇಶ, ಮಹಾವಿಷ್ಣು, ವಾಸುಕಿ ಸುಬ್ರಹ್ಮಣ್ಯ ಮತ್ತು ಅಯ್ಯಪ್ಪ ಸ್ವಾಮಿ. ಇವರನ್ನು ಭಕ್ತಿಭಾವದಿಂದ ನಾವು ಸ್ಮರಣೆ ಮಾಡಿದ್ರೆ ನಮ್ಮ ಕಷ್ಟ ಕ್ಲೇಶಗಳು ಸ್ವಲ್ಪ ಕಡಿಮೆ ಆದವು. ಇನ್ನು ಶಕ್ತಿ ಮುಖದ ಏಳು ರೂಪಗಳು ಯಾವ್ಯಾವಪ್ಪ ಅಂತಂದ್ರೆ ಲಲಿತೆ, ದುರ್ಗೆ, ಕಾಳಿ, ಮಹಾಲಕ್ಷ್ಮಿ, ಸರಸ್ವತಿ, ಗಾಯತ್ರಿ, ಮಹಾಮಾತೆ ಶ್ರೀ ಶಾರದಾದೇವಿಯವರು. ಯುಕ್ತಿ ಮುಖದ ಏಳು ರೂಪಗಳು ಯಾವ್ಯಾವ ದೇವರ ರೂಪಗಳು ಅಂತಂದರೆ ಅಲ್ಲಾಹು, ಯೇಸುಕ್ರಿಸ್ತ, ಬುದ್ಧ, ಗುರು ರಾಘವೇಂದ್ರ ಸ್ವಾಮಿ, ಶಂಕರಾಚಾರ್ಯರು, ಪುರಂದರದಾಸರಾದಿಯಾಗಿ ಎಲ್ಲ ದಾಸರು, ಶ್ರೀ ಗುರೂಜಿ ಸ್ವಾಮಿ ವಿವೇಕಾನಂದ. ಇವರೊಂದಿಗೆ ನಾವು ತಾದಾತ್ಮ್ಯತೆಯನ್ನು ಹೊಂದಬೇಕು. ಇನ್ನು ಇಷ್ಟೊಂದು ಸ್ಫುಟವಾಗಿ ಯಾಕೆ ಹೇಳ್ಯಾರ ಅವರು ನಮಗೆ ಇವರನ್ನೇ ಪೂಜೆ ಮಾಡಬೇಕು? ಯಾಕಂದರೆ ನಾವು ಮುಕ್ಕೋಟಿ ದೇವರುಗಳ ದರ್ಶನವೂ ಇಲ್ಲ, ಹೆಸರು ಗೊತ್ತಿಲ್ಲ, ಪರಿಚಯನೂ ಇಲ್ಲ. ಅದರಿಂದ ಇವರನ್ನಾದರೂ, ಇವರು ನಮ್ಮ ನಿಮ್ಮಂತೆಯೇ ಭೂಮಿ ಮೇಲೆ ಬಾಳಿ ಬದುಕಿ ಹೋದವರಾದ್ರಿಂದ ಇವರ ಆದೇಶಗಳನ್ನು, ಇವರ ವಿಶೇಷ ವಾಣಿಗಳನ್ನು ನಮ್ಮ ಮನದಲ್ಲಿಟ್ಕೊಂಡು ಅದರಂತೆಯೇ ನಡೀತಾ ಹೋದರೆ ಬದುಕು ನೆಮ್ಮದಿಯನ್ನು ಕಂಡೀತು ಅನ್ನೋದಕ್ಕೋಸ್ಕರ ನಮ್ಮ ಪೂರ್ವಜರು ಈ ದೇವತೆಗಳನ್ನು ವರ್ಗೀಕರಣ ಮಾಡಿ ಕೊಟ್ಟಿರೋದು. ಸಾಧ್ಯ ಆದಷ್ಟು ದೇವರನ್ನು ನಂಬೋದು ಒಳ್ಳೆಯದು ಅನ್ನೋದು ಅಭಿಪ್ರಾಯ. ಧನ್ಯವಾದ.